ಟ್ರಂಪಿನ ದುರಹಂಕಾರಕ್ಕೆ, ದುಷ್ಟತನಕ್ಕೆ ಭಾರತದ ಒಳಗಡೆ ಕುಳಿತು ಅವರ ಅಹಂಕಾರವನ್ನು, ದುಷ್ಟತನವನ್ನು ಮುರಿದು ಅವರಿಗೆ ತಪರಾಕಿ ಕೊಟ್ಟು ಇಡೀ ವಿಶ್ವವೇ ನಿಬ್ಬೆರಗುಗೊಳ್ಳುವ ರೀತಿಯಲ್ಲಿ ಹೆಜ್ಜೆಯನ್ನು ಮುಂದಿಟ್ಟು ಜನರ ಹೃದಯವನ್ನ ಗೆಲ್ಲುವ, ಜನರ ಭಾವನಾತ್ಮಕವಾದ ಜಗತ್ತನ್ನ ಗೆದ್ದು ಅಲ್ಲಿ ಹೀರೋ ಆಗುವ, ನಿಮಗೆ ನಾವು ಓಟ್ ಹಾಕದೇನೆ ತಪ್ಪು ಮಾಡಿದ್ದೇವೆ ಅಂತ ಹಪಹಪಿಸುವ ಮೂಲಕ ಪ್ರಾಯಶ್ಚಿತ್ತದ ಧ್ವನಿಯನ್ನ ಎತ್ತುವ, ದಾಖಲಿಸುವ ಮಟ್ಟಕ್ಕೆ ಮೋದಿಯವರ ನಾಯಕತ್ವ ಇವತ್ತು ಉಚ್ಛೃಂಖಲೆಗೆ ಏರಿದೆ ಅಂತ ಆದರೆ ಅದು ಕೇವಲ ಕೇವಲ ಅವರ ಕೃತುಶಕ್ತಿ, ಈ ಭಾರತಾಂಬೆಯ ಮೇಲಿರುವ ಅವರ ಭಕ್ತಿ ಭಾವ, ಅದರ ಪುಳಕೋತ್ಸವ. ಯಾವುದೇ ಬೆದರಿಕೆ, ಯಾವುದೇ ಹೀಗಳಿಕೆ, ಯಾವುದೇ ವಿರೋಧ, ಎಷ್ಟೇ ಅವರ ಬಗ್ಗೆ ಏನೇ ಮಾತಾಡಲಿ, ಯಾವುದನ್ನೂ ಲೆಕ್ಕಿಸದೇನೆ ಗುರಿ ಮುಟ್ಟುವ ಶಪಥ ಮತ್ತು ಆ ಗುರಿ ಮುಟ್ಟುವ ಶಪಥಕ್ಕಾಗಿ 24 ಗಂಟೆಯ ದುಡಿಮೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಪ್ರಪಂಚದಲ್ಲಿ ಬಹುತೇಕವಾಗಿ ರಷ್ಯಾ ಮತ್ತು ಚೈನಾ ಇಂಥ ದೇಶಗಳನ್ನು ಬಿಟ್ಟರೆ ಒಬ್ಬ ಅಧ್ಯಕ್ಷ ಪದವಿಗೋ ಪ್ರಧಾನಿಯಾಗಿಯೋ ನಿರಂತರವಾಗಿ 2-3 ಅವಧಿ ಅಧಿಕಾರವನ್ನ ಮುನ್ನಡೆಸಿದ್ದು ಅತ್ಯಂತ ದುರ್ಲಭ ಮತ್ತು ಆ ರೀತಿಯ ಉದಾಹರಣೆಗಳು ನಮಗೆ ಸಿಗುವುದು ಬಹಳ ಕಷ್ಟ. ಒಂದು ಅವಧಿಯಾಗಿ ಎರಡನೇ ಅವಧಿಗೆ ಬರುವಾಗ ಅಧಿಕಾರ ಮತ್ತು ಆಡಳಿತ ಜನಪ್ರೀತಿಯನ್ನು ಗಳಿಸ್ತದೋ ಜನ ವಿರೋಧವನ್ನ ಕಟ್ಟಿಕೊಳ್ತದೋ ಅನ್ನೋದಕ್ಕೆ ಕರ್ನಾಟಕದ ಪ್ರಸಕ್ತ ಸರ್ಕಾರ ಒಂದು ಉಜ್ವಲ ಉದಾಹರಣೆಯಾದರೆ, ಕೆನಡಾ, ಚೈನಾ, ಅಮೆರಿಕ, ಇಂಗ್ಲೆಂಡ್ನಂಥ ದೇಶಗಳು ಕೂಡ ಇವತ್ತು ನಮಗೆ ಅದೇ ರೀತಿಯ ನಿಚ್ಚಳವಾದ ಉದಾಹರಣೆಯಾಗಿ, ಛಿದ್ರತೆಯ ಸಂಕೇತವಾಗಿ ಕಾಣ್ತಾ ಇವೆ. ಟ್ರಂಪ್ನ ಅಹಂಕಾರ ಮತ್ತು ಅವರ ಅಲ್ಝೈಮರ್ ನೆನಪು ಮರೆಯುವಂಥ ಆ ಕಾಯಿಲೆ ಯಾವ ಮಟ್ಟಕ್ಕೆ ಅವರನ್ನು ತಂದು ನಿಲ್ಲಿಸಿದೆ ಅಂತಂದ್ರೆ, ರಿಪಬ್ಲಿಕನ್ ಪಾರ್ಟಿಯ ಸೆನೆಟರ್ಸು ಮತ್ತು ಸಚಿವರುಗಳೇ ಮ್ಯಾಡ್ ಮ್ಯಾನ್ ಟ್ರಂಪ್ ಅವರನ್ನು ಕರೀತಾರೆ. ಅವರ ಕುರ್ಚಿಯೇ ಅಭದ್ರತೆಯಿಂದ ಇವತ್ತು ಅಲಗಾಡ್ತಾ ಇದೆ. ಟ್ರಂಪ್ ಅಮೆರಿಕದ ಇಡೀ ಪ್ರತಿಷ್ಠಿತವಾದಂಥ ಚರಿತ್ರೆಗೆ ಒಂದು ಕಪ್ಪು ಚುಕ್ಕೆ ಅನ್ನುವಂಥ ರೀತಿಯಲ್ಲಿ ಅಮೆರಿಕದ ಮಾಧ್ಯಮಗಳು ಚಿತ್ರಿಸ್ತಾ ಇವೆ.
ಇನ್ನು ಚೈನಾಕ್ಕೆ ಬಂದರೆ ಸೇನಾ ದಂಗೆ. ಚೈನಾದಲ್ಲಿ ಇತ್ತೀಚೆಗೆ ನಿಮಗೆ ಗಮನಿಸಿರಬೇಕು, ಅಧ್ಯಕ್ಷರ ಕುರ್ಚಿಯೇ ಅಸ್ಥಿರಗೊಳ್ತಾ ಇದೆ. ರಾಷ್ಟ್ರವ್ಯಾಪಿ ಜನ ಪ್ರತಿಭಟನೆಗಿಳಿದಿದ್ದಾರೆ. ಇತ್ತೀಚೆಗೆ ಚೈನಾ ಅಧ್ಯಕ್ಷರು ಸೇನಾಪಡೆಯ ಜನರಲ್ ಶಾನ್ ಯಾಕ್ಸಿ ಅವರನ್ನು ವಜಾಗೊಳಿಸಿ ಜೈಲಿಗೆ ಅಟ್ಟಿದ್ದನ್ನು ನಾವು ಗಮನಿಸಿದ್ದೇವೆ. ಏನಕ್ಕೇನ ತೈವಾನನ್ನು ವಶಪಡಿಸಿಕೊಳ್ಳಲೇಬೇಕು ಅನ್ನುವ ರೀತಿಯಲ್ಲಿ ಚೈನಾ ಪೂರ್ಣ ಮಟ್ಟದ ಯುದ್ಧ ತಯಾರಿಯಲ್ಲಿದ್ದರೆ ಅಲ್ಲಿ ಭಿನ್ನಾಭಿಪ್ರಾಯ ಆಸ್ಫೋಟಗೊಂಡಿದೆ, ಜನ ಅಸಮಾಧಾನಗೊಂಡಿದ್ದಾರೆ. ಹಾಗಾಗಿ ಚೀನಾ ಅಧ್ಯಕ್ಷರಿಗೆ ಕೂಡ ಅಧ್ಯಕ್ಷತೆಯ ಅಸ್ಥಿರತೆ ಕಾಡ್ತಾ ಇದೆ. ಇನ್ನು ಕೆನಡಾಕ್ಕೆ ಬಂದರೆ, ಕೆನಡಾದಲ್ಲಿ ದೇಶದ ಮೊದಲ ಮಹಿಳಾ ಪ್ರಧಾನಿಯಾಗಿ 2025ರ ಅಕ್ಟೋಬರ್ನಲ್ಲಿ ಅವರು ಅಧಿಕಾರವನ್ನು ವಹಿಸಿಕೊಂಡ್ರು, ಸಾನೆಯಾ ತೌಕಾಚಿ. ಕೇವಲ 3 ತಿಂಗಳಲ್ಲಿ ಅವರು ರಾಜೀನಾಮೆಯನ್ನ ಕೊಟ್ಟರು, ಪಾರ್ಲಿಮೆಂಟನ್ನು ವಿಸರ್ಜಿಸಿದರು. ಇನ್ನು ಇಂಗ್ಲೆಂಡಿನಲ್ಲಿ ಅಲ್ಲಿ ಈ ಜೆಹಾದಿ ಮುಸ್ಲಿಮರ ಅಧಿಕಾರ ಗದ್ದುಗೆಗೆ ಏರುವಂಥ ಉತ್ಸಾಹದ ಆ ನಾಗಾಲೋಟಕ್ಕೆ ಅಲ್ಲಿಯ ಸರ್ಕಾರ ಕೂಟ ದಿಗ್ಭ್ರಮೆಗೊಂಡಿದೆ ಮತ್ತು ಜನಪ್ರಿಯತೆಯನ್ನು ಕಳ್ಕೊಂಡಿದೆ. ಪ್ರಪಂಚದಲ್ಲಿ ಬಹುತೇಕ ಹಿರಿಯಣ್ಣರು ಅನ್ನುವಂಥ ದೇಶಗಳು ಆರ್ಥಿಕವಾದಂಥ ಮುಗ್ಗಟ್ಟಿಗೆ ಗುರಿಯಾಗಿವೆ. ಅತಿಯಾದಂಥ ನಮ್ಮ ಮೇಲೆ ಟ್ಯಾರಿಫ್ ವಾರನ್ನ ಮಾಡಿದ್ದೇನೆ, ಭಾರತವನ್ನ ಮುಗಿಸ್ತೇನೆ, ಮೋದಿಯನ್ನ ಇಳಿಸ್ತೇನೆ ಅಂತ ಶಪಥ ತೊಟ್ಟ ಟ್ರಂಪ್ ನಾಡಲ್ಲಿ ಇವತ್ತು ಬೆಲೆ ಏರಿಕೆಯ ಹಾಹಾಕಾರ. 200ಕ್ಕೂ ಹೆಚ್ಚು ವಸ್ತುಗಳನ್ನ ಶೂನ್ಯ ತೆರಿಗೆಗೆ ಇಳಿಸುವಂತ ಅನಿವಾರ್ಯತೆ. ಪ್ರಪಂಚದ ಅತ್ಯಂತ ಮುಂದುವರಿದ ಬಲಿಷ್ಠ ರಾಷ್ಟ್ರ ಚೈನಾಕ್ಕೆ ಆರ್ಥಿಕ ಹೊಡೆತ, ಕೆನಡಾದಲ್ಲಿ ಅರಾಜಕತೆ. ಈ ಎಲ್ಲದರ ಮಧ್ಯೆ ಮೋದಿಯವರು ಮೂರನೇ ಬಾರಿ ಪ್ರಧಾನಿಯಾಗಿ ಅಧಿಕಾರವನ್ನು ವಹಿಸಿಕೊಂಡು ಹೆಚ್ಚು ಕಮ್ಮಿ ಮೂರನೆಯ ಅರ್ಧ ಅವಧಿಯನ್ನ 12 ವರ್ಷದ ತನ್ನ ನಿರಂತರವಾದಂಥ ಜನಪ್ರಿಯ ಸರ್ಕಾರವನ್ನು ಮುನ್ನಡೆಸ್ತಾ ಇರುವಂಥ ಮೋದಿ ಇನ್ನೇನು ಬಜೆಟ್ ಅಧಿವೇಶನ ಆರಂಭ ಆಗಬೇಕಾಗಿದೆ. ಅದರ ಸಮೀಕ್ಷೆ ಪೂರ್ವಭಾವಿಯಾಗಿ ನಿನ್ನೆ ಪ್ರಕಟಗೊಂಡಿದೆ. ಅದರಲ್ಲಿ ಮುಂದಿನ ವರ್ಷ ಕೂಡ 7.2 GDP ದಾಖಲಾಗುವುದು ಖಚಿತ.
ಕೆಲವೇ ಸಮಯದಲ್ಲಿ ನಾವು ಜಗತ್ತಿನ ಮೂರನೇ ಆರ್ಥಿಕತೆಗೆ ಬಂದು ನಿಲ್ತೇವೆ. ಆಪರೇಷನ್ ಸಿಂಧೂರದ ನಂತರ ನಮ್ಮ ಯುದ್ಧ ಶಸ್ತ್ರಾಸ್ತ್ರಗಳ ತಯಾರಿಕೆಗೆ ವಿಶ್ವ ಬೇಡಿಕೆ. EU ಒಪ್ಪಂದ ಸ್ವತಃ ಟ್ರಂಪ್ನ ನಿದ್ದೆಗೆಡಿಸಿದೆ. ಅಮೆರಿಕದ ಮಾಧ್ಯಮಗಳೇ ಮೋದಿಯವರ ನಾಯಕತ್ವವನ್ನ ಮನತುಂಬಿ ಹೊಗಳ್ತಾ ಇದೆ. ನಿರಂತರವಾದ ಸುಸ್ಥಿರವಾದ ಅಂತ ಆರ್ಥಿಕತೆ, ಅಭಿವೃದ್ಧಿಯ ನಾಗಾಲೋಟ, ಜನಪ್ರಿಯತೆ ಕುಂದುವಂತ ಸಂದರ್ಭದಲ್ಲಿ ಜನಪ್ರಿಯತೆ ಅತ್ಯಂತ ಉತ್ತುಂಗ. ಇಡೀ ಪ್ರಪಂಚದಲ್ಲಿ ಮೋದಿಯ ಜನಪ್ರಿಯತೆ ಇವತ್ತು ಶಿಖರಪ್ರಾಯವಾಗಿ ಕಾಣಿಸ್ಕೊಳ್ತಾ ಇರುವಂತ ಹೊತ್ತಲ್ಲಿ ದೇಶದ ಒಳಗಡೆ ಏನಾಗಿದೆ, ದೇಶದ ಒಳಗಡೆ ಮೋದಿಯವರ ಜನಪ್ರಿಯತೆಯ ಮಟ್ಟ ಏನು, ಜನಾಕಾಂಕ್ಷಿ ಏನು, ಮೋದಿಯವರನ್ನ ಈ ಹೊತ್ತಿಗೆ ಚುನಾವಣೆಗೆ ಮುಂದು ಮಾಡಿದರೆ ಅವರು ಪಡೆಯುವಂಥ ಸೀಟ್ಗಳೆಷ್ಟು, ಜನ ಅವರನ್ನ ಪ್ರೀತಿಸುವ ಮಟ್ಟ ಎಷ್ಟು, ಮತ್ತೆ ಮೋದಿ ಅಧಿಕಾರಕ್ಕೆ ಬರ್ತಾರಾ, ಈ ಎಲ್ಲ ಪ್ರಶ್ನೆಗಳನ್ನು ಇಟ್ಟುಕೊಂಡು ಇಂಡಿಯಾ ಟುಡೇಯ ಜನಪ್ರಿಯವಾದಂಥ ಸಿ ವೋಟರ್ ಸಮೀಕ್ಷೆ ನಿನ್ನೆ ತನ್ನ ಫಲಿತಾಂಶವನ್ನ ಹೊರಗೆಡವಿದೆ. ಅಚ್ಚರಿಯಾಗತ್ತೆ ನಿಮಗೆ, ಇಂಡಿ ಕೂಟ ಮೂರ್ಛೆ ಹೋಗುತ್ತೆ. ಇಡೀ ದೇಶದಲ್ಲಿ ಮೂರನೇ ಬಾರಿ ಆಡಳಿತ, ಅದರಲ್ಲೂ ಮೂರನೆಯ ಬಾರಿ ಆಡಳಿತ ಏನು, 300ರ ಗಡಿಯನ್ನು ದಾಟದೆ ಅಬ್ಕಿ ಬಾರ್ 400 ಪಾರ್ ಅಂತ ಹೇಳಿದಂತ ಮೋದಿಯವರು ಸಮ್ಮಿಶ್ರ ಸರ್ಕಾರವನ್ನ ಮಾಡಬೇಕಾಯ್ತು. ಸಮ್ಮಿಶ್ರ ಸರ್ಕಾರವನ್ನ ಮಾಡಿದ ಮರುದಿನದಿಂದಲೇ ಇದೇ ಇಂಡಿ ಕೂಟ ಮೋದಿಯವರ ಆಡಳಿತ ಅಸ್ಥಿರ, ಇದು ಸುಸ್ಥಿರ ಆಡಳಿತ ಅಲ್ಲ, ಮೋದಿಯವರ ಜನಪ್ರಿಯತೆ ಕುಂದಿದೆ, ಇದು ಅಲ್ಪಾಯು ಸರ್ಕಾರ, ಯಾವ ನಿರ್ಧಾರವನ್ನು ತೆಗೆದುಕೊಳ್ಳದೇ ಇದ್ದಂತ ಇಕ್ಕಟ್ಟಿಗೆ ಮೋದಿ ಸಿಲುಕಿಸ್ತಾರೆ ಇತ್ಯಾದಿ ಇತ್ಯಾದಿ ಹೇಳಿತ್ತು. ಆದರೆ ಕಳೆದ ಎರಡು ಬಾರಿಗಿಂತ ಅತ್ಯಂತ ದಷ್ಟವಾದ, ಬಲಿಷ್ಠವಾದ, ಗಟ್ಟಿಯಾದಂಥ ನಿರ್ಧಾರವನ್ನ ಯಾವ ಮಟ್ಟದಲ್ಲಿ ಮೋದಿ ತೆಗೆದುಕೊಂಡ್ರು ಅಂತಂದ್ರೆ ಅದಕ್ಕೆ ಆಪರೇಷನ್ ಸಿಂಧೂರ ಒಂದು ಸಾಕ್ಷಿ, EU ಒಪ್ಪಂದ ಇನ್ನೊಂದು ಸಾಕ್ಷಿ, ಟ್ರಂಪಿನ ದುರಹಂಕಾರಕ್ಕೆ, ದುಷ್ಟತನಕ್ಕೆ ಭಾರತದ ಒಳಗಡೆ ಕುಳಿತು ಅವರ ಅಹಂಕಾರವನ್ನು, ದುಷ್ಟತನವನ್ನು ಮುರಿದು ಅವರಿಗೆ ತಪರಾಕಿ ಕೊಟ್ಟು ಇಡೀ ವಿಶ್ವವೇ ನಿಬ್ಬೆರಗುಗೊಳ್ಳುವ ರೀತಿಯಲ್ಲಿ ಹೆಜ್ಜೆಯನ್ನು ಮುಂದಿಟ್ಟದ್ದು. ಟ್ಯಾರಿಫ್ ವಾರನ್ನ 50, 100, 500% ಏರಿಸ್ತೇವೆ, ರಷ್ಯಾದಿಂದ ತೈಲ ತೆಗೆದುಕೋಬೇಡಿ, ಇರಾನ್ನೊಟ್ಟಿಗೆ ಯಾವುದೇ ವ್ಯವಹಾರ ಮಾಡಬೇಡಿ, ಈ ತರದ ಧಮಕಿ ಹಾಕಿದ ಟ್ರಂಪಿಗೆ ಯಾವ ರೀತಿ ಅಂತಂದ್ರೆ 22%ಕ್ಕೂ ಹೆಚ್ಚು ಆಮದು ರೇಟು.
ಸಣ್ಣ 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 ದೇಶಗಳೊಟ್ಟಿಗೆ ಅದ್ಭುತವಾದ ಸಂಬಂಧ. ರಷ್ಯಾದಿಂದ ತೈಲವನ್ನು ತೆಗೆದುಕೊಳ್ಳುವಂಥ ಆ ವ್ಯವಹಾರದ ಪ್ರಮಾಣವನ್ನ ಟ್ರಂಪ್ ಧಮಕಿ ನಂತರ ದ್ವಿಗುಣಗೊಳಿಸಿದ್ದು. ಇದು ಭಾರತದ ಬಲ, ಇದು ನಮ್ಮ ಭಾರತದ ಪ್ರತಿಷ್ಠೆ, ಇದು ಮೋದಿಯವರ ತಾಕತ್ತು. ಹೀಗೆ ನೀವು ಹೇಳ್ತಾ ಹೋದರೆ 100 ಉದಾಹರಣೆಯನ್ನ ಕೊಡಬಹುದು. ಮೂರನೇ ಅವಧಿಯಲ್ಲಿ ನಿರ್ಣಾಯಕವಾಗಿ ತೆಗೆದುಕೊಂಡಂತ ಮೋದಿಯವರ ನಡೆ, ಮೋದಿಯವರ ದಿಟ್ಟ ಹೆಜ್ಜೆ, ಅಂತಾರಾಷ್ಟ್ರೀಯ ಮಟ್ಟದ ಚಾಣಾಕ್ಷತೆ, ನಮ್ಮ ಐರೋಪ್ಯ ದೇಶಗಳೊಟ್ಟಿಗಿನ ಸಂಬಂಧ, ನಮ್ಮ ಡಿಪ್ಲೊಮೆಸಿ, ಇವೆಲ್ಲವೂ ಇಡೀ ಜಗತ್ತೇ ಇವತ್ತು ಮೋದಿಯವರ ಹತ್ರ ಕಣ್ಣು ತೆರೆದು ನೋಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಮ್ಮ ದೇಶದ ಒಳಗಡೆ ಮೋದಿಯವರ ಜನಪ್ರಿಯತೆ ಏನು? ಸುಭದ್ರ ಸರ್ಕಾರ ಅಲ್ಲ ಇದು, ಸಮ್ಮಿಶ್ರ ಸರ್ಕಾರ ಅಂತ ಹೇಳಿದವರಿಗೆ ಯಾವ ರೀತಿಯಲ್ಲಿ ತಪರಾಕಿ ಕೊಟ್ಟಿದ್ದಾರೆ? ಈ ಹೊತ್ತಿನಲ್ಲಿ ಚುನಾವಣೆ ನಡೆದರೆ ಗುಣಮಟ್ಟ ಎಷ್ಟು? ಈ ಎಲ್ಲ ಪ್ರಶ್ನೆಗಳನ್ನ ಸಿ ವೋಟರ್ಸ್ ಇಟ್ಟು ದೇಶಾದ್ಯಂತ ಸಮೀಕ್ಷೆಯನ್ನ ಮಾಡಿ ಫಲಿತಾಂಶವನ್ನು ಪಡೆದಿದೆ. ಜಗತ್ತು ಆರ್ಥಿಕವಾದಂಥ ಮುಗ್ಗಟ್ಟು, ಸಂಕಷ್ಟದಲ್ಲಿರುವಂಥ ಪ್ರಸಕ್ತ ಸಂದರ್ಭದಲ್ಲಿ ಭಾರತ ಮಾತ್ರ ಸುಸ್ಥಿರವಾಗಿದೆ, ಭಾರತ ಮಾತ್ರ ಬಲಿಷ್ಠವಾಗಿದೆ, ಭಾರತ ಮಾತ್ರ ಆರ್ಥಿಕ ಒಂದು ವೇಗದಲ್ಲಿ ಗ್ರೋತ್ ಎಂಜಿನ್ ಅಂತ IMF ಇಂದ ಸರ್ಟಿಫಿಕೇಟ್ ಅನ್ನು ಪಡ್ಕೊಂಡಿದೆ. ಜಗತ್ತಿನ ಶ್ರೇಷ್ಠ ಏಜೆನ್ಸಿಗಳು ಇವತ್ತು ಭಾರತದ ಈ ಅಭಿವೃದ್ಧಿ, ಆರ್ಥಿಕ ಬಲ ಮತ್ತು ಸುಸ್ಥಿರತೆ ಇವನ್ನ ಗಮನಿಸಿ ಮೋದಿ ನಾಯಕತ್ವವನ್ನ ವಿಶ್ವದ ಶ್ರೇಷ್ಠ ನಾಯಕತ್ವ ಅಷ್ಟೇ ಅಲ್ಲ, ಇನ್ನು ಕೆಲವೇ ಸಂದರ್ಭದಲ್ಲಿ Bharat become a super power ಅಂತ ಘೋಷಿಸಿದವೆ. ಈ ಹೊತ್ತಲ್ಲಿ ಮೂಡ್ ಆಫ್ the nation ಅನ್ನುವ ನೆಲೆಯಲ್ಲಿ ಇಂಡಿಯಾ ಟುಡೇಯ ಸಿ ವೋಟರ್ಸ್ ಮಾಡುವ ಅಥವಾ ಮಾಡಿದ ಸಮೀಕ್ಷೆ ಅದು ಎಂಥ ನಿಬ್ಬೆರಗಿನ ಸಮೀಕ್ಷೆ, ಅಚ್ಚರಿಯ ಸಮೀಕ್ಷೆ ಅಂತಂದ್ರೆ ನೀವು ಆಶ್ಚರ್ಯ ಪಡ್ತೀರಿ. ಯಾಕೆಂತಂದ್ರೆ ಇದೇ ಮೇಯಲ್ಲಿ 4 ರಾಜ್ಯಗಳ ಚುನಾವಣೆ, ವಿಧಾನಸಭಾ ಚುನಾವಣೆ ಬರ್ತಾ ಇದೆ. ಅಂತ ಹೊತ್ತಿನಲ್ಲಿ ಈ ಸಮೀಕ್ಷೆ ಹೊರಬಿದ್ದದ್ದು ಬಹಳ ಬಹಳ ಮುಖ್ಯವಾಗಿದೆ. ಹಾಗಾದ್ರೆ ಸಮೀಕ್ಷೆಯ ಫಲಿತಾಂಶ ಏನು? ಆ ಎಲ್ಲ ವಿವರಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. 543 ಲೋಕಸಭಾ ಸೀಟು ನಿಮಗೆ ಗೊತ್ತಿದೆ. ಈ ಹೊತ್ತಿನಲ್ಲಿ ಚುನಾವಣೆ ನಡೆದರೆ NDA ಯಾವ ಮಟ್ಟದ ಗೆಲುವನ್ನು ಪಡೆಯುತ್ತದೆ ಅಂತಂದ್ರೆ 352 ಸೀಟನ್ನ NDA ಪಡೆಯುತ್ತದೆ ಈಗ ಚುನಾವಣೆ ನಡೆದರೆ. ಅದೇ ನೀವು 2024ರಲ್ಲಿ NDA 293 ಸೀಟಿಗೆ ಅದು ಸಮಾಧಾನ ಪಟ್ಕೋಬೇಕಾಯ್ತು. ಒಂದು BJPಯ ಅತಿಯಾದ ಆತ್ಮವಿಶ್ವಾಸ, ಆಮೇಲೆ ಒಳಗಿನ ಕೆಲವು ತಪ್ಪುಗಳು, ಮುಖ್ಯವಾಗಿ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಹೇಳಿದ ಸೀಟನ್ನು ಕೊಡದೇನೆ ಅಮಿತ್ ಶಾ ಅವರ ಒಂದು ದುರಾಲೋಚನೆಯೋ ದೂರಾಲೋಚನೆಯೋ ಅಥವಾ ಯೋಗಿಯ ಮೇಲೆ ಇದ್ದಂಥ ಏನೋ ಯೋಗಿ ಮುಂದೆ ಬಂದ್ಬಿಡ್ತಾರೆ, ನನ್ನನ್ನು ಮೀರಿಸ್ಬಿಡ್ತಾರೆ ಅನ್ನುವಂಥ ಒಂದು ಉದ್ದೇಶವೋ ಗೊತ್ತಿಲ್ಲ, ಅವರು ಯೋಗಿ ಅವರು ಹೇಳಿದ ಯಾವುದೇ ಅಭ್ಯರ್ಥಿಗೂ ಸೀಟನ್ನು ಕೊಡದೇನೆ ಅಲ್ಲಿ ಬಹಳ ದೊಡ್ಡ ಸೋಲನ್ನು ಅನುಭವಿಸಿದ್ದು. ಈ ಕಾರಣಕ್ಕಾಗಿ 293ಕ್ಕೆ ಸೀಮಿತ ಆಗಬೇಕಾಯ್ತು. ಇಂಡಿ ಕೂಟ ಕಳೆದ 24ರ ಎಲೆಕ್ಷನ್ನಲ್ಲಿ 234 ಸೀಟನ್ನು ಪಡ್ಕೊಂಡಿತ್ತು. ಈ ಹೊತ್ತಲ್ಲಿ ಚುನಾವಣೆ ನಡೆದರೆ ಇಂಡಿ ಕೂಟಕ್ಕೆ ಕೇವಲ 182 ಸೀಟು ಬರಬಹುದು. ಯೋಚನೆ ಮಾಡಿ, ಯಾವ ದೇಶದಲ್ಲಿಯೂ ಕೂಡ ಅಲ್ಲಿಯ ಅಧ್ಯಕ್ಷ ಪದವಿ, ಅಲ್ಲಿಯ ನಾಯಕನ ಕುರ್ಚಿ ಭದ್ರವಾಗಿಲ್ಲ, ಅಸ್ಥಿರಗೊಳ್ತಾ ಇದೆ, ಅಸಮಾಧಾನ ಭುಗಿಲೇಳ್ತಾ ಇದೆ. ಅಂತ ಹೊತ್ತಲ್ಲಿ ಭಾರತದ ಪ್ರಧಾನಿ ನಾಯಕತ್ವದ ದೃಷ್ಟಿಯಿಂದಲೂ ಆಡಳಿತಾತ್ಮಕವಾಗಿಯೂ ಮತ್ತು NDA ಪಕ್ಷವನ್ನ ನಿರ್ವಹಿಸುವ ದೃಷ್ಟಿಯಲ್ಲೂ ಅತ್ಯಂತ ಯಶಸ್ವಿ ಪ್ರಧಾನಿ ಅಂತ ಅನ್ನೋದನ್ನ ಈ ಸಮೀಕ್ಷೆ ಅದ್ಭುತವಾಗಿ ಹೇಳಿದೆ. ಇನ್ನು ನರೇಂದ್ರ ಮೋದಿ ಅವರ ನಾಯಕತ್ವಕ್ಕೆ ಎಷ್ಟು ಮತ, ಅಭಿವೃದ್ಧಿಗೆ ಎಷ್ಟು ಮತ, ಈ ಎಲ್ಲವನ್ನ ದೃಷ್ಟಿಯಲ್ಲಿಟ್ಟು ನೋಡಿದ್ರೆ 2024ರಲ್ಲಿ 293 ಸೀಟ್ ಬಂದಾಗ ಮೋದಿ ವೀಕ್ ಅಂತ ಇಡೀ ವಿಶ್ವದ ಮಾಧ್ಯಮಗಳು ಬಿಂಬಿಸಿದ್ದವು, ಮತ್ತೆ ಅವರು ಆ ರೀತಿ ಚಿತ್ರಿಸಿದ್ದವು. ಈಗ ಬ್ಲೂಮ್ಬರ್ಗ್ ಪ್ರತಿಷ್ಠಿತ ಪತ್ರಿಕೆ ಇದು. ಆ ಪತ್ರಿಕೆ ಮತ್ತೆ ವಿದೇಶಿ ಬಹಳಷ್ಟು ಪತ್ರಿಕೆಗಳು, ಫೈನಾನ್ಷಿಯಲ್ ಟೈಮ್ಸ್ ಇರ್ಬೋದು ಇತ್ಯಾದಿ, ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ನಾವು ತಪ್ಪಾಗಿ ಭಾವಿಸಿದ್ದೆವು, ಮೋದಿಯವರು ಕಳೆದ 2 ಅವಧಿಗಿಂತ ಮೂರನೇ ಅವಧಿಯಲ್ಲಿ ಇನ್ನೂ ಶ್ರೇಷ್ಠತೆಯನ್ನ, ಇನ್ನೂ ಬಲಿಷ್ಠತೆಯನ್ನ, ಇನ್ನೂ ತನ್ನ ನಾಯಕತ್ವದ ಅದ್ಭುತವಾದ ಛಾಪನ್ನ ಮೂಡಿಸಿದ್ದಾರೆ. ಮೋದಿ ವೀಕ್ ಅಲ್ಲ, ಮೋದಿ ಅತ್ಯಂತ ಬಲಿಷ್ಠ ಅನ್ನೋದನ್ನ ಜಗತ್ತಿಗೆ ತೋರಿಸಿಕೊಟ್ಟು ಇವತ್ತು ಜಗತ್ತಿಗೆ ಮೋದಿ ನಾಯಕತ್ವದ ಬಹಳ ದೊಡ್ಡ ಅಪೇಕ್ಷೆ ಹುಟ್ಟುವಂತೆ ನಾಯಕತ್ವವನ್ನು ನಿರ್ವಹಿಸಿದ್ದಾರೆ ಅಂತ ಈ ಬ್ಲೂಮ್ಬರ್ಗ್ನಂತ ಅಥವಾ ಫೈನಾನ್ಷಿಯಲ್ ಟೈಮ್ಸ್ ಅಂತ ಪತ್ರಿಕೆಗಳು ಅತ್ಯಂತ ಸಮೃದ್ಧವಾಗಿ ಹೇಳಿವೆ. ಮೋದಿಯವರ ಜನಪ್ರಿಯತೆ ಯಾವ ಮಟ್ಟದಲ್ಲಿದೆ ಅಂತಂದ್ರೆ, ಇತ್ತೀಚೆಗೆ ನಡೆದಂಥ ಮಹಾರಾಷ್ಟ್ರದ ಚುನಾವಣೆ, ಬಿಹಾರದ ಚುನಾವಣೆ, ಎಲ್ಲೆಲ್ಲಿ ವಿಧಾನಸಭಾ ಚುನಾವಣೆ ನಡೀತದೋ ಆ ಚುನಾವಣೆಯಲ್ಲಿ ನಿರ್ದಿಷ್ಟವಾದಂಥ ಚಾರಿತ್ರಿಕವಾದಂಥ ವಿಜಯವನ್ನ NDA, ಅದರಲ್ಲೂ BJP ಪಡಿತಾ ಇದೆ. ಕೇರಳದಲ್ಲಿ ಚಾರಿತ್ರಿಕವಾಗಿ ಸ್ಥಳೀಯ ಚುನಾವಣೆಯಲ್ಲಿ ತನ್ನ ಪ್ರಭಾವವನ್ನು, ಪ್ರಭುತ್ವವನ್ನು ಎಡಪಕ್ಷ ಮತ್ತು ಕಾಂಗ್ರೆಸ್ಸನ್ನು ಹಿಂದಿಕ್ಕಿ ಬಹುಶಃ ಬರುವ ವಿಧಾನಸಭಾ ಚುನಾವಣೆಯಲ್ಲಿ ನಿರ್ಣಾಯಕವಾಗಿ BJP ಅಧಿಕಾರಕ್ಕೆ ಬರಬಹುದು ಅನ್ನುವ ನಿರೀಕ್ಷೆಯನ್ನ ಹುಟ್ಟಿಸಿದೆ. ಇನ್ನು ವೆಸ್ಟ್ ಬೆಂಗಾಲದಲ್ಲಿ ನಡೀತಾ ಇರುವಂಥ ಒಟ್ಟು ಬೆಳವಣಿಗೆ BJPಗೆ ಎಷ್ಟು ಪೂರಕವಾಗಿದೆ ಅನ್ನೋದನ್ನು ನೀವು ಗಮನಿಸ್ತಾ ಇದ್ದೀರಿ. ಅಸ್ಸಾಂನಲ್ಲಿ ಈಗಾಗಲೇ ಚುನಾವಣೆ ಮೊದಲೇನೆ ನಡೆದಂಥ ಸಮೀಕ್ಷೆಯಲ್ಲಿ ಭರ್ಜರಿ ಗೆಲುವನ್ನ ಅದು ದಾಖಲಿಸಿದೆ. ಇಂಥ ಹೊತ್ತಲ್ಲಿ ಮುಂದಿನ ಪ್ರಧಾನಿ ಯಾರಾಗಬೇಕು ಅನ್ನುವಂಥ ಪ್ರಶ್ನೆಗೆ ಮೋದಿಯವರಿಗೆ 55%, ರಾಹುಲ್ ಗಾಂಧಿಯವರಿಗೆ 27% ಸಿಕ್ಕಿದೆ. ಇನ್ನು ಮೋದಿಯವರ ವರ್ಕ್ಮ್ಯಾನ್ಶಿಪ್, ಕೆಲಸಕ್ಕೆ ಯಾವ ರೀತಿಯ ಪ್ರತಿಕ್ರಿಯೆ ಸಿಕ್ಕಿದೆ ಅಂತಂದ್ರೆ 57% ಅತ್ಯುತ್ತಮ, ಇನ್ನು 24% ಕಳಪೆ ಅಂತ ಹೇಳಿದ್ದಾರೆ. ವೋಟ್ ಶೇರಿಂಗು ಇದು ಬಹಳ ಮುಖ್ಯ ನೋಡಿ. 24ರಲ್ಲಿ ವೋಟ್ ಶೇರಿಂಗ್ ಎಷ್ಟಿತ್ತು BJPಗೆ ಅಂದರೆ NDAಗೆ 43% ಸಿಕ್ಕಿತ್ತು. ಆದರೆ ಈಗ ಚುನಾವಣೆ ಆದರೆ 26ರ ಈ ಹೊತ್ತಲ್ಲಿ 47% ವೋಟ್ ಶೇರಿಂಗ್, ಅಂದರೆ 3% ಅತ್ಯಂತ ಹೆಚ್ಚಾಗಿದೆ. ಅದೇ ಇಂಡಿ ಕೂಟ 40% ಇದ್ದದ್ದು 39%ಕ್ಕೆ ಇಳಿದಿದೆ, 1% ಕುಸಿದುಕೊಂಡಿದೆ. ಅಂದರೆ ನೀವು ಗಮನಿಸಬೇಕು, ಭಾರತದಂಥ ದೇಶ, ಅದರಲ್ಲೂ ವಿದೇಶ ನೆಲದಲ್ಲಿ ನಿಂತು ರಾಹುಲ್ ಗಾಂಧಿಯವರು ಮೋದಿಯವರ ನಾಯಕತ್ವವನ್ನು, ಭಾರತದ ಒಟ್ಟು ಆಡಳಿತವನ್ನ, ಭಾರತದ ಒಳಗಿನ ಒಟ್ಟು ಪರಿಸ್ಥಿತಿಯನ್ನ ಎಷ್ಟು ವಿಕಾರವಾಗಿ, ವಿಚಿತ್ರಕಾರಕವಾಗಿ ಚಿತ್ರಿಸ್ತಾ ಇದ್ದಾರೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಿ. ವಿರೋಧ ಪಕ್ಷ ಕೇವಲ ವಿರೋಧಕ್ಕಾಗಿ ವಿರೋಧವನ್ನ ಮಾಡ್ತಾ ಇದೆ ಅನ್ನೋದನ್ನು ನೀವು ಗಮನಿಸ್ತಾ ಇದ್ದೀರಿ. ಆಪರೇಷನ್ ಸಿಂಧೂರದಂಥ ಯಶಸ್ವಿ ಕಾರ್ಯಾಚರಣೆ ಭಾರತದ ಸೈನ್ಯದ ಮತ್ತು ಆತ್ಮಬಲದ ಶ್ರೇಷ್ಠತೆಯನ್ನು ದಾಖಲಿಸಿ ಇಡೀ ವಿಶ್ವವನ್ನೇ ಮೂರ್ಛಾಗತವಾಗಿ ಮಾಡಿದಂಥ ಆ ಕಾರ್ಯಾಚರಣೆಯನ್ನು ಕೂಡ ಕಾಂಗ್ರೆಸ್ ವ್ಯಂಗ್ಯ ಮಾಡಿದ್ದನ್ನು ನೀವು ಗಮನಿಸಿದ್ದೀರಿ. ಇಂಥ ಸಂದರ್ಭದಲ್ಲೂ ಪ್ರಪಂಚವೇ ಬೇರೆ ಬೇರೆ ರೀತಿಯ ಸಂಕಷ್ಟಗಳನ್ನು ಎದುರಿಸ್ತಾ ಇರುವಂಥ ಸಂದರ್ಭದಲ್ಲಿ ಬಹುತೇಕವಾಗಿ ಒಂದು ಎರಡನೇ ಬಾರಿ ಆಡಳಿತಕ್ಕೆ ಬಂದಾಗ್ಲೇ ಆಡಳಿತ ವಿರೋಧಿ ಒಂದು ಅಲೆ ಯಾವ ರೀತಿ ಹುಟ್ಕೊಳ್ತದೆ, ನಾಯಕತ್ವ ಯಾವ ರೀತಿ ಒಂದು ತನ್ನ ಚಾರ್ಮನ್ನು ಕಳ್ಕೊಳ್ತದೆ ಅನ್ನೋದಕ್ಕೆ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರು ನಮಗೆ ಬಹಳ ಪ್ರತ್ಯಕ್ಷವಾದಂಥ ಸಾಕ್ಷ್ಯವನ್ನು ಒದಗಿಸ್ತಾ ಇದ್ದಾರೆ. ವಿದೇಶದಲ್ಲಿ ಯಾವ್ಯಾವ ದೇಶದಲ್ಲಿ ಏನೇನಾಗಿದೆ ಅನ್ನೋದನ್ನ ಗಮನಿಸಿದ್ದೀರಿ. ಆದರೆ ಮೋದಿ ನಾಯಕತ್ವ 28ರ ಚುನಾವಣೆಯಲ್ಲಿಯೂ ಕೂಡ ಮತ್ತೆ ಮೋದಿ ನಾಲ್ಕನೇ ಬಾರಿ ಪ್ರಧಾನಿ ಆಗಬೇಕು ಅನ್ನುವಂಥ ಜನರ ಪ್ರೀತಿ ಮುಗಿಲು ಮುಟ್ಟಿದೆ. ಅದಕ್ಕಿಂತ ಆಶ್ಚರ್ಯವಾದದ್ದೇನು ಅಂತಂದ್ರೆ, ಈ ಸಮೀಕ್ಷೆಯಲ್ಲಿ ಹೊರಬಂದಂಥ ಸತ್ಯ, 2024ರಲ್ಲಿ ನಾವು ಮೋದಿ ನಾಯಕತ್ವವನ್ನ ಅರ್ಥ ಮಾಡ್ಕೊಳ್ದೇನೆ ಯಾವ್ಯಾವುದೋ ಗ್ಯಾರಂಟಿ ಗೀರಂಟಿ ಅದು ಇದು ಅನ್ನೋದಕ್ಕೆ ನಾವು ಮನಸೋತು ನಾವು ತಪ್ಪನ್ನ ಮಾಡಿದ್ದೆವು, ತಪ್ಪಾಗಿ ಮತದಾನವನ್ನ ಮಾಡಿದ್ದೆವು, ಅಪ್ರಯೋಜಕ ನಾಯಕತ್ವಕ್ಕೆ ಮತದಾನ ಮಾಡಿದ್ದೆವು, ಆ ಕಾರಣದಿಂದ ನಾವು ಪಶ್ಚಾತ್ತಾಪವನ್ನು ಪಡ್ತಾ ಇದ್ದೇವೆ ಅಂತ ಜನ ಅತ್ಯಂತ ಮಾರ್ಧವವಾಗಿ, ಆರ್ದ್ರವಾಗಿ ತೋಡಿಕೊಂಡದ್ದನ್ನು ಕೂಡ ಸಿ ವೋಟರ್ ಸಮೀಕ್ಷೆ ದಾಖಲಿಸಿದೆ. ಇದು ಬಹಳ ಬಹಳ ಮುಖ್ಯ. ಮೂರನೇ ಬಾರಿ ಅಧಿಕಾರಕ್ಕೆ ಬಂದು ಕೂಡ ಒಬ್ಬ ನಾಯಕ ಜನರ ಹೃದಯವನ್ನ ಗೆಲ್ಲುವ, ಜನರ ಭಾವನಾತ್ಮಕವಾದ ಜಗತ್ತನ್ನ ಗೆದ್ದು ಅಲ್ಲಿ ಹೀರೋ ಆಗುವ, ನಿಮಗೆ ನಾವು ಓಟ್ ಹಾಕದೇನೆ ತಪ್ಪು ಮಾಡಿದ್ದೇವೆ ಅಂತ ಹಪಹಪಿಸುವ ಮೂಲಕ ಪ್ರಾಯಶ್ಚಿತ್ತದ ಧ್ವನಿಯನ್ನ ಎತ್ತುವ, ದಾಖಲಿಸುವ ಮಟ್ಟಕ್ಕೆ ಮೋದಿಯವರ ನಾಯಕತ್ವ ಇವತ್ತು ಉಚ್ಛೃಂಖಲೆಗೆ ಏರಿದೆ ಅಂತಾದರೆ ಅದು ಕೇವಲ ಕೇವಲ ಅವರ ಕೃತುಶಕ್ತಿ, ಈ ಭಾರತಾಂಬೆಯ ಮೇಲಿರುವ ಅವರ ಭಕ್ತಿ ಭಾವ, ಅದರ ಪುಳಕೋತ್ಸವ. ಭಾರತವನ್ನ 2047ರಲ್ಲಿ ವಿಕಸಿತ ಭಾರತವನ್ನಾಗಿ ಕಟ್ಟಿಯೇ ಸಿದ್ಧ ಅನ್ನುವುದಕ್ಕೆ ಅವರು ಟೊಂಕ ಕಟ್ಟಿ ಹೊರಟಂತ ನಿರ್ಣಾಯಕವಾದ ಆಡಳಿತ. ಯಾವುದೇ ಬೆದರಿಕೆ, ಯಾವುದೇ ಒಂದು ಹೀಗಳಿಕೆ, ಯಾವುದೇ ವಿರೋಧ, ಎಷ್ಟೇ ಅವರ ಬಗ್ಗೆ ಏನೇ ಮಾತಾಡಲಿ, ಯಾವುದನ್ನೂ ಲೆಕ್ಕಿಸದೇನೆ ಗುರಿ ಮುಟ್ಟುವ ಶಪಥ ಮತ್ತು ಆ ಗುರಿ ಮುಟ್ಟುವ ಶಪಥಕ್ಕಾಗಿ 24 ಗಂಟೆಯ ದುಡಿಮೆ, ಅದು ಈ ದೇಶದ ಜನರ ಮನಸ್ಸನ್ನ ಗೆದ್ದಿದೆ. ಮನೆಯನ್ನ ಗೆದ್ದು ಮಾರು ಗೆಲ್ಲು, ಮೊದಲು ಮನೆಯನ್ನ ಗೆಲ್ಲು, ಆಮೇಲೆ ನೀನು ಬೀದಿಯೋ ಮಾರನ್ನ ಗೆಲ್ಲು. ಇದು ಹಳೆಯ ಒಂದು ಗಾದೆ. ಹಾಗಾಗಿ ಇವತ್ತು ಮನೆಯಲ್ಲೇ ಎಲ್ಲರೂ ಅಪರಿಚಿತರು, ಅತಂತ್ರರು ಆದಂಥ ಇಡೀ ಪ್ರಪಂಚದ ಒಂದು ನೋಟದಲ್ಲಿ ಮೋದಿಯವರು ತನ್ನ ಮನೆಯಲ್ಲೇ ಇವತ್ತು ಸರ್ವಶಕ್ತರಾಗಿ, ಸಮ್ರಾಟರಾಗಿ ಮತ್ತೆ ಅಧಿಕಾರಕ್ಕೆ ತಾವೇ ಬರಬೇಕು ಅನ್ನುವ ಒಂದು ಭಾವನಾತ್ಮಕವಾದಂಥ ಇಡೀ ಜನತೆಯ ಒಂದು ಸೆಳೆತವನ್ನ ಪಡೆದಂಥ ಮೋದಿ ಈ ದೇಶದ ಪ್ರಧಾನಿಯಾದದ್ದು ನಮ್ಮ ಸೌಭಾಗ್ಯ. ಅಷ್ಟೇ ಅಲ್ಲ, ನಮಗೆ ಹಿತ್ತಲ ಗಿಡ ಮದ್ದಲ್ಲ. ವಿರೋಧ ಪಕ್ಷದವರು ಏನಾದರೂ ಹೇಳಿ, ಇಡೀ ಪ್ರಪಂಚದ ತಜ್ಞರು ಆರ್ಥಿಕವಾಗಿ, ಮಾನಸಿಕವಾಗಿ, ರಾಜಕೀಯವಾಗಿ ಅಥವಾ ನಮ್ಮ ಇಡೀ ದೇಶವನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಂಥ ಸಮೀಕ್ಷಾ ಸಂಸ್ಥೆಗಳಾಗಲಿ ಎಲ್ಲರೂ ಏಕಕಂಠದಿಂದ ಭಾರತವನ್ನು ಇವತ್ತು ಶ್ಲಾಘಿಸ್ತಾ ಇದ್ದಾರೆ ಅಂತಾದರೆ ಅದು ಮೋದಿಯವರ ನಾಯಕತ್ವದ ಶ್ರೇಷ್ಠತೆ ಮತ್ತು ಆ ಶ್ರೇಷ್ಠತೆಯನ್ನು ಈ ಹೊತ್ತಲ್ಲಿ ಈ ಸಮೀಕ್ಷೆ ದಾಖಲಿಸಿರುವುದು ಮುಂಬರುವ 4 ರಾಜ್ಯದ ಅಥವಾ 5 ರಾಜ್ಯದ ಚುನಾವಣೆಯ ಫಲಿತಾಂಶದ ಒಂದು ಪಕ್ಷಿನೋಟ ಅಷ್ಟೇ ಅಲ್ಲ, ಫಲಿತಾಂಶದ ಒಂದು ಸಂಪೂರ್ಣವಾದಂಥ ಒಂದು ನೆಲೆಯನ್ನು ಈ ಸಿ ವೋಟರ್ ಸಮೀಕ್ಷೆ ನಮ್ಮೆದುರು ಇಟ್ಟಿದೆ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.